ಸ್ನೇಹಿತರೆ, SFT ಅಂದರೆ ಸೊಬಗು ಫಾರ್ಮಿಂಗ್ ಟೆಕ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ನಿಂಬೆ ಕೃಷಿಯಲ್ಲಿ die back ಮತ್ತು gomosis ರೋಗ. ನೋ ಡೌಟ್, ಇವತ್ತು ರೋಗದ ಬಗ್ಗೆ ಮಾಹಿತಿ ಮಾತ್ರವಲ್ಲ, ಅದರ ನಿರ್ವಹಣೆಯ ಬಗ್ಗೆಯೂ ತಿಳಿಸಲಿದ್ದೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಮಾಹಿತಿಯನ್ನು ತಿಳಿದುಕೊಳ್ಳಿ. ಹೆಸರೇ ಹೇಳುವಂತೆ ಗಿಡದ ಟಿಪ್ ಕಡೆಯಿಂದ
ರೆಕ್ಕೆಗಳ ಕಡೆ ಒಣಗುವಿಕೆ die back. ಅದೇ ರೀತಿ gomosis ಗಿಡದ ಮುಖ್ಯ ಕಾಂಡ ರೆಕ್ಕೆಗಳಿಂದ ಗಮ್ನಂತಹ ಪದಾರ್ಥ ಬರುವಂಥದ್ದು. ಇವೆರಡೂ ಸಂದರ್ಭಗಳಲ್ಲಿ ಸರಿಯಾದ ನಿರ್ವಹಣೆಯನ್ನು ಸರಿಯಾದ ಸಮಯಕ್ಕೆ ನಿರ್ವಹಿಸದೇ ಇದ್ದರೆ ಗಿಡಗಳು ಸಂಪೂರ್ಣವಾಗಿ ಒಣಗಿ ಸಾಯುತ್ತವೆ. Die back ಮತ್ತು gomosis ರೋಗಗಳು ಹರಡಲು ಬೇರೆ ಬೇರೆ ಹಲವಾರು ಕಾರಣಗಳು ಇವೆ. ಆದರೆ ರೋಗ ಬರುವಂತೆ ಮುಖ್ಯವಾಗಿ ಟ್ರಿಗರ್ ಮಾಡುವುದು ಓವರ್ ವಾಟರಿಂಗ್ ಅಥವಾ ತಪ್ಪಾದ ವಾಟರ್ ಮ್ಯಾನೇಜ್ಮೆಂಟ್. ಅದರಲ್ಲಿ ಗಿಡಕ್ಕೆ ನೀರು ತುಂಬ ಹೆಚ್ಚಾಗುವಂಥದ್ದಿರಬಹುದು, ಕೆನೋಪಿಯಲ್ಲಿ ನೀರು ಸರಿಯಾಗಿ ಬಸಿದು ಹೋಗದೇ ಇರುವಂಥದ್ದಿರಬಹುದು. ನೀರಿನ ಸರಿಯಾದ ನಿರ್ವಹಣೆ ಮಾಡದೇ ಇದ್ದರೆ ಈ ರೋಗಗಳು ನಮಗೆ ಪದೇ ಪದೇ ಕಾಡಿಸ್ತಾ ಇರ್ತವೆ. ರೋಗವನ್ನು ಬೇಗ ಗುರುತಿಸಿ ಸರಿಯಾಗಿ ನಿರ್ವಹಿಸದೇ ಇದ್ದರೆ ಗಿಡಗಳು ಸಾಯುತ್ತವೆ ಮತ್ತು ಹೆಲ್ತಿ ಗಿಡಗಳಿಗೂ ಹಬ್ಬಿ ಹಾನಿಯಾಗಬಹುದು. ಈ ರೋಗದಲ್ಲಿ ಗಿಡಗಳು ತುದಿಯಿಂದ ಒಣಗಿದರೂ ಮತ್ತು ಗಮ್ನಂತಹ ಪದಾರ್ಥ ಗಿಡದ ಕಾಂಡ ರೆಕ್ಕೆಗಳಲ್ಲಿ ಕಂಡರೂ ಇದರ ಎಫೆಕ್ಟ್ ಸ್ಟಾರ್ಟ್ ಆಗುವುದು ಬೇರುಗಳಿಂದ. ಬೇರುಗಳು ಕೊಳೆತು ಡ್ಯಾಮೇಜ್ ಆಗುವುದರಿಂದ ಗಿಡದಲ್ಲಿ ಈ ಬದಲಾವಣೆ ಕಾಣುತ್ತದೆ ಹಾಗೂ ಗಿಡ ಈ ಲಕ್ಷಣಗಳನ್ನು ತೋರಿಸುತ್ತದೆ. ಹಾಗಾದರೆ ನಾವು ರೋಗದ ಲಕ್ಷಣಗಳನ್ನು ಹೇಗೆ ಗುರುತಿಸಬಹುದು? ರೋಗ ಬಂದರೆ ಫಸ್ಟ್ ನಮಗೆ ಗೊತ್ತಾಗುವುದು ಗಿಡದ ಎಲೆಗಳು ಹಳದಿಯಾಗಿ ಉದುರಲು ಶುರುವಾಗುತ್ತದೆ. ಗಿಡದ ತುದಿಗಳು ಅಲ್ಲಲ್ಲಿ ಬಾಡಿದಂತಾಗಿ ಒಣಗಲು ಸ್ಟಾರ್ಟ್ ಆಗುತ್ತದೆ. ಅದೇ gomosis ಆದರೆ ಮುಖ್ಯ ಕಾಂಡ ಅಥವಾ ರೆಕ್ಕೆಗಳ ತೊಗಟೆಯಿಂದ ಅಂದರೆ ಸಿಪ್ಪೆಯಿಂದ ಗಮ್ನಂತಹ ಪದಾರ್ಥ ಬರಲು ಪ್ರಾರಂಭವಾಗುತ್ತದೆ. ಕ್ರಮೇಣ ರೆಕ್ಕೆಗಳು ಒಣಗುತ್ತವೆ, ಕಾಯಿಗಳಿದ್ದರೆ ಅವು ಕೂಡ ಸಂಕ್ರಮಿತವಾಗುತ್ತದೆ, ಕೊಳೆಯುತ್ತವೆ, ಒಣಗುತ್ತವೆ. ಇವೆರಡು ರೋಗಗಳು ಹರಡಲು ಕಾರಣವಾಗುವ ಅಂಶಗಳ ಬಗ್ಗೆ ಹಿಂದಿನ ವಿಡಿಯೋಗಳಲ್ಲಿ ಚರ್ಚಿಸಿದ್ದೇನೆ. ನಿಂಬೆ ಅಥವಾ ಯಾವುದೇ ಸಿಟ್ರಸ್ ಪ್ಲಾಂಟ್ಸ್ನಲ್ಲಿ ನೀರಿನ ಸರಿಯಾದ ನಿರ್ವಹಣೆಯನ್ನು ಮಾಡಿಕೊಂಡ್ರೆ ಈ ರೋಗಗಳು ಬರದೇ ಇರೋ ಹಾಗೆ ಮಾಡ್ಕೋಬಹುದು. ನಮ್ಮಲ್ಲಿ ಈ ಸಲ ಅತಿಯಾದ ಮಳೆಯಿಂದ ಸುಮಾರಷ್ಟು ಗಿಡಗಳಿಗೆ ಹಾನಿಯಾಗಿದೆ. ಅದರಲ್ಲಿ ಇವೆರಡೂ ರೋಗಗಳು ಹಬ್ಬಿರುವುದು ಕಾಣ್ತಾ ಇರೋದ್ರಿಂದ ನಾನು ಇದರ ನಿರ್ವಹಣೆಯನ್ನು ಮಾಡ್ಕೊತಾ ಇದ್ದೇನೆ.
ಈ ವಿಡಿಯೋದಿಂದ ನಿಮಗೂ ನಿರ್ವಹಣೆಯನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲು ಮತ್ತು ಇದೇ ಪ್ರಕಾರ ನಿರ್ವಹಿಸಿಕೊಳ್ಳಲು ಸಹಾಯವಾಗುತ್ತದೆ ಎಂದು ಭಾವಿಸ್ತಾ ವಿಡಿಯೋ ಮಾಹಿತಿಯನ್ನು ಮುಂದುವರಿಸ್ತಾ ಇದ್ದೇನೆ.
ಮೊದಲಿಗೆ ನೀವು ಮಾಡಬೇಕಾಗಿರುವುದು ಗಿಡದಲ್ಲಿ ಒಣಗಿದ ರೆಕ್ಕೆಗಳನ್ನು ಕಟ್ ಮಾಡಿ ತೆಗೆದುಕೊಳ್ಳುವುದು. ಕಟ್ ಮಾಡುವಾಗ ಒಣಗಿದ ಭಾಗಕ್ಕಿಂತ ಸ್ವಲ್ಪ ಹೆಚ್ಚಿಗೆ ಹಸಿರು ಭಾಗದವರೆಗೆ ಪ್ರೂನ್ ಮಾಡಬೇಕು. ಸ್ನೇಹಿತರೆ, ನೀವು ನಿಂಬೆ ಕೃಷಿ ಮಾಡ್ತಾ ಇದ್ದೀರಿ ಅನ್ನೋದಾದರೆ ಕೆಲವೊಂದು ಟೂಲ್ಗಳ ಅವಶ್ಯಕತೆ ಬೀಳುತ್ತದೆ. ಅದರಲ್ಲಿ ಮುಖ್ಯವಾಗಿ ಪ್ರೂನಿಂಗಾಗಿ ಸೆಕೇಚರ್, pruning saw, knife, gloves, ಜೊತೆಗೆ ಟೂಲ್ಗಳನ್ನು ಡಿಸ್ಇನ್ಫೆಕ್ಟ್ ಮಾಡೋದಕ್ಕೆ ಆಲ್ಕೋಹಾಲ್ ಅಥವಾ ಹೈಡ್ರೋಜನ್ ಪ್ಯಾರಾಕ್ಸೈಡ್. ಹೈಡ್ರೋಜನ್ ಪ್ಯಾರಾಕ್ಸೈಡ್ ಇದು ಈಸಿಯಾಗಿ ಮೆಡಿಕಲ್ ಶಾಪ್ಗಳಲ್ಲಿ ಲಭ್ಯವಾಗುತ್ತದೆ. ಹೈಡ್ರೋಜನ್ ಪ್ಯಾರಾಕ್ಸೈಡ್ ದ್ರಾವಣ ಯೂಸ್ ಮಾಡಿ ಆಗಾಗ ಟೂಲ್ ಕ್ಲೀನ್ ಮಾಡಿಕೊಳ್ಳೋದು ಒಳ್ಳೆಯ ಅಭ್ಯಾಸ. ಇದರಿಂದ ಟೂಲ್ನಿಂದ ರೋಗ ಬೇರೆ ಗಿಡಗಳಿಗೆ ಹಬ್ಬೋದನ್ನು ತಡೆಯಬಹುದು. ನಾನು ಒಂದ್ಸಲ ಎಲ್ಲ ಒಣಗಿದ ರೆಕ್ಕೆಗಳನ್ನು ಟ್ರಿಮ್ ಮಾಡ್ಕೊತಾ ಇದ್ದೇನೆ. ನಂತರ ಇದನ್ನೆಲ್ಲ ಒಂದು ಕಡೆ ಒಟ್ಟು ಮಾಡಿ ಸುಡಲಿದ್ದೇನೆ. ನೀವು ಇದೇ ರೀತಿ ಮಾಡಿಕೊಳ್ಳಿ. ಅದೇ ರೀತಿ ಗಮೋಸಿಸ್ಗೆ ಒಳ್ಳೆಯ ಶಾರ್ಪ್ ನೈಫ್ ಯೂಸ್ ಮಾಡಿ ಗಮ್ ಬರುತ್ತಿರುವ ಜಾಗವನ್ನು ಸ್ಕ್ರ್ಯಾಪ್ ಮಾಡಿ ಕ್ಲೀನ್ ಮಾಡ್ಕೋಬೇಕು. ಈ ನಿರ್ವಹಣೆ ಮಾಡುವಾಗ ನೀವು ತಕ್ಷಣ ಒಂದು ಬೋರ್ಡೋ ಪೇಸ್ಟ್ ಅಥವಾ COCಯ ಪೇಸ್ಟ್ ಅಥವಾ ನಿಮ್ಮಲ್ಲಿರುವ ಯಾವುದೇ ಫಂಗಿಸೈಡ್ನ ಪೇಸ್ಟ್ ರೆಡಿ ಮಾಡಿ ಪೇಂಟ್ ಮಾಡುವುದು ಅನಿವಾರ್ಯ. ಇದರಿಂದ ಗಾಯಗಳಿಂದ ಮತ್ತೆ ಶಿಲೀಂಧ್ರಗಳು ಹರಡೋದನ್ನು ತಡೆಯಬಹುದು ಮತ್ತು ಕಟ್ ಮಾಡಿದ ರೆಕ್ಕೆಗಳು ಇನ್ನಷ್ಟು ಒಣಗುವುದನ್ನು ತಪ್ಪಿಸಬಹುದು. ಇವಿಷ್ಟು ಕಟ್ ಆ್ಯಂಡ್ ಸ್ಕ್ರ್ಯಾಪ್ ಮಾಡಿದ ಗಾಯಗಳಿಗಾದರೆ ಬೇರುಗಳಿಗೆ ಏನು ಮಾಡಬಹುದು? ಇದನ್ನು ನೀವು ರೋಗದ ತೀವ್ರತೆಯನ್ನು ನೋಡಿ ನಿರ್ವಹಣೆಯನ್ನು ಮಾಡಿಕೊಳ್ಳುವುದು ಉತ್ತಮ. ಸ್ಟಾರ್ಟಿಂಗ್ ಸ್ಟೇಜ್ ಅನಿಸಿದರೆ ಬೋಡೋ ಮಿಕ್ಸ್ಚರ್ ತಯಾರಿಸಿ ಗಿಡದ ಕೆನೋಪಿಯಲ್ಲಿ ಚೆನ್ನಾಗಿ ಡ್ರೆಂಚಿಂಗ್ ಮಾಡಿಕೊಳ್ಳಿ. ಅದನ್ನೇ ಗಿಡಗಳಿಗೆ ಸ್ಪ್ರೇ ಮಾಡಿ ಮತ್ತು ಕಾಂಡಕ್ಕೆ ಬೋಡೋ ಪೇಸ್ಟ್ ಅಪ್ಲೈ ಮಾಡಿ. ಬೋಡೋ ಮಿಕ್ಸ್ಚರ್ಗೆ ಬೇವಿನ ಎಣ್ಣೆ ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ಸ್ ಪಡೆದುಕೊಳ್ಬಹುದು. ನನ್ನಲ್ಲಿ ರೋಗದ ತೀವ್ರತೆ ಹೆಚ್ಚಿಗೆ ಇರೋದ್ರಿಂದ ನಾನು ಒಂದು ಬೇರೆ ಮಿಶ್ರಣವನ್ನು ತಯಾರಿಸಿ ಯೂಸ್ ಮಾಡ್ತಾ ಇದ್ದೇನೆ. ನಿಮಗೂ ರೋಗದ ತೀವ್ರತೆ ಹೆಚ್ಚಿಗೆ ಅನಿಸಿದರೆ ಈ ನಿರ್ವಹಣೆ ಮಾಡಲು ಮುಖ್ಯವಾಗಿ 3ರಿಂದ 4 ಐಟಮ್ಸ್ ಬೇಕಾಗಬಹುದು. ಅದರಲ್ಲಿ ಒಂದು ಒಳ್ಳೆಯ ಶಿಲೀಂಧ್ರನಾಶಕ, ಅದು ಸಿಸ್ಟಮಿಕ್ ಅಥವಾ ನಾನ್ ಸಿಸ್ಟಮಿಕ್ ಆಗಿರಬಹುದು. ಅಂತರ್ವ್ಯಾಪಿ ಶಿಲೀಂಧ್ರನಾಶಕವಾದರೆ ರಿಸಲ್ಟ್ಸ್ ಎಫೆಕ್ಟಿವ್ ಆಗಿರುತ್ತೆ. ಮತ್ತು ಅದೇ ರೀತಿ ಒಂದು ಕೀಟನಾಶಕ ಜೊತೆಗೆ ಗಮ್, ಇವಿಷ್ಟು ಸೇರಿಸಿ ಮಿಶ್ರಣ ತಯಾರಿಸಿ ನಿರ್ವಹಣೆಯ ಸೇಮ್ ಪ್ರೊಸೆಸ್ ಅನುಸರಿಸಿದರೆ ಸಾಕು.
ನಾನು ಇದೇ ಮಿಶ್ರಣಕ್ಕೆ ಫಲ್ವಿಕ್ ಆಸಿಡನ್ನು ಮಿಕ್ಸ್ ಮಾಡಿಕೊಂಡಿದ್ದೇನೆ. ನಿಮಗೆ ಫಲ್ವಿಕ್ ಆಸಿಡ್ ಬಗ್ಗೆ ಮಾಹಿತಿ ಮತ್ತು ಅದರ ಬಗ್ಗೆ ಆಸಕ್ತಿ ಇದ್ದರೆ ಈಗಾಗಲೇ ಡೀಟೇಲ್ಡ್ ವಿಡಿಯೋ ಚಾನಲ್ ಪ್ಲೇಲಿಸ್ಟ್ನಲ್ಲಿದೆ, ವೀಕ್ಷಿಸಬಹುದು. ನಾನು 15 ದಿವಸದ ನಂತರದ ನಿರ್ವಹಣೆಗೆ ಬೋರ್ಡೋ ಮಿಕ್ಸ್ಚರ್ ಯೂಸ್ ಮಾಡಿದ್ದೇನೆ. ರಿಸಲ್ಟ್ಸನ್ನು ಮುಂದಿನ ವಿಡಿಯೋಗಳಲ್ಲಿ ತೋರಿಸಲಿದ್ದೇನೆ. ಸೊ ಚಾನಲ್ನ ಫಾಲೋ ಮಾಡ್ತಾಯಿರಿ. ವಿಡಿಯೋ ಮಾಹಿತಿ ಇಷ್ಟವಾಗಿದೆ ಎಂದು ಭಾವಿಸ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ ಫ್ರೆಂಡ್ಸ್.